ವ್ಯಕ್ತಿ ನೋಡ್ಲೇಬೇಕು ಅಂತ ಮೂರು ತಿಂಗಳು ಮಗುನೇ ಕರ್ಕೊಂಡ್ ಬಂದ್ಬಿಟ್ಟಿದ್ರು ಸಿನಿಮಾ ನೋಡೋದಕ್ಕೆ. ಮಗುನ ಆಚೆ ಕೂರಿಸ್ಬಿಟ್ಟು ಅವ್ರು ಸಿನಿಮಾ ನೋಡ್ಕೊಂಡ್ ಬಂದು ಮಗುನ ಕರ್ಕೊಂಡು ಹೋದ್ರು. ಅಂದ್ರೆ ಸಿನಿಮಾದ ಬದಲಾವಣೆ ಇದೇನಾ ಅಂತ ಅಂದ್ರೆ ಜನಕ್ಕೆ ಇರುತ್ತೆ. ಒಂದ್ಸಲ ಹೋಗಿ ಏನೋ ಡ್ಯಾನ್ಸ್ ಮಾಡಿ ಬರ್ತಾರೆ ಅಂತ ಅನ್ಕೋಬಹುದು. ಆದ್ರೆ ಇಲ್ಲಿ ಎಲ್ಲಾ ಸಾಂಗ್ಗೂ ಹೋಗಿ ಡ್ಯಾನ್ಸ್ ಮಾಡೋದು, ಅದ್ರ ಮಧ್ಯದಲ್ಲಿ ಒಂದಷ್ಟು ರ್ಯಾಪ್ ಬೇರೆ ಯೂಸ್ ಮಾಡಿದ್ದೀರಾ. ಮತ್ತೆ ವರ್ಕ್ ಆಗಿದೆ. ನಿಮ್ಮ ಚರಣ್ ಅವರ ಕಾಂಬಿನೇಷನ್ RR ಇರ್ಬೋದು, ಅದಕ್ಕೆಲ್ಲ ತುಂಬಾ ಟೈಮ್ ತಗೊಂಡ್ರೆ ಹೆಂಗ್ ವರ್ಕ್ ಆಯ್ತು? ಈ ಥಿಯೇಟರ್ ನೋಡಿದಾಗ ಹೆಂಗ್ ಅನಿಸ್ತಿದೆ?
ತುಂಬಾ ಖುಷಿ ಆಗ್ತಾ ಇದೆ. ಚರಣ್ ಅಮೇಸಿಂಗ್ ಕೆಲಸ.
ಅಮೇಸಿಂಗ್. ಅದಕ್ಕೆ ಚರಣ್ ಇಷ್ಟಪಡೋದು ನಾನು ಪರ್ಸನಲಿ.
ನಿಮ್ ಕಾಂಬಿನೇಷನ್ಗಳು ಸಖತ್ತಾಗಿ ವರ್ಕ್ ಆಗೋದು ಅಂದ್ರೆ ಈಗ ಡೈಲಾಗ್ಸ್ ವಿಚಾರದಲ್ಲೇ ಇರ್ಬೋದು, ಸಲಗ, ಮತ್ತೆ ತಿರ್ಗಾ ನಿಮ್ಮ ಮಾಸ್ತಿ ಅವರ ಕಾಂಬಿನೇಷನ್, ನಿಮ್ಮ ಚರಣ್ ರಾಜ್ ಕಾಂಬಿನೇಷನ್, ಅದ್ರ ಟೀಮ್ ವರ್ಕ್ ಬಗ್ಗೆ ಹೇಳೋದಾದ್ರೆ?
ನಮ್ಮ ಟೀಮ್ ಏನಿದೆ, whole team is very hard working. ನಾನು, ನನ್ನ entire direction team, same as it is Charan, writing ಅಂತ ಬಂದ್ರೆ ಮಾಸ್ತಿ, ಎಲ್ಲರೂ we are so dedicated. ನಮ್ಗೆ ಏನ್ ಬೇಕೋ ಅದು ಬರೋದು ಕೂಡ ಬಿಡೋದಿಲ್ಲ. ಯಾಕಂದ್ರೆ ಎಷ್ಟೋ ಮನಸ್ತಾಪ ಆಗ್ತದೆ, ಮುನಿಸ್ಗಳಾಗತ್ತೆ, ಬರೀ ಇದಕ್ಕೋಸ್ಕರನೇ.
ಹ್ಞೂ,
ಬಟ್ ಎಲ್ಲೇ ಹಂಗಿರುತ್ತೆ ಮಜಾ ನಮ್ಗೆ ಯಾವತ್ತೂ.
ಹಾಂ, ಕೊಡಲ್ಲ.
ನಂಗೆ ನಿಮ್ ಟೆಕ್ನಿಷಿಯನ್ಸ್ ಹೇಳ್ತಾ ಇದ್ರು, ಕ್ಯಾಮ್ರಾಮನ್ ಹೇಳ್ತಿದ್ರು, ಮೇಡಮ್ ನೀವು ಸೆಟ್ ಬಂದ್ ನೋಡ್ಬೇಕು, ನೀವು ಹೀರೋ ಆಗಿ ವಿಜಯ್ ಸರ್ನ ನೋಡಿದಿರಾ, ಡೈರೆಕ್ಟ್ ಆಗಿ ನೋಡಿದ್ರೆ ಡೈರೆಕ್ಟರ್ ಆಗಿ ವಿಜಯ್ ಸರ್ ರಾಕ್ಷಸ ತಿಂದಾಕ್ಬಿಡ್ತಾರೆ ಎಲ್ರು, ಅವ್ರ ಒಂದು ವಾಯ್ಸ್ಗೆನೆ ಎಲ್ರು ಏನ್ ಆಕ್ಟಿಂಗ್ ಮಾಡ್ತಿದ್ರು ಎಲ್ಲ ಆಕ್ಟಿಂಗ್ ಮಾಡ್ಬಿಡ್ತಾರೆ ಅಂತ.
ಗೊತ್ತಿಲ್ಲ, ಅದು ಮಾಡಿಸ್ಕೊಳ್ಳುತ್ತೆ.
ತಂಬ ಇಲ್ಲಿ ನೋಡ್ತೀನಿ.
ತುಂಬಾ ಇಷ್ಟಪಡ್ತೀನಿ ಯಾವಾಗ್ಲೂ ಅಷ್ಟೇ.
ನಂಗೆ ಗೊತ್ತಿಲ್ಲ.
ಯಾವ್ದು ಆರ್ಟಿಫಿಷಿಯಲ್ ಆಗ್ಬಾರ್ದು ಅಂತ.
ಯೂಟ್ಯೂಬ್ ಲೈವ್ ಐತೆ ನಂಬರ್, ಅದ್ರಾಗ ಜಾಯ್ನ್ ಆಗ.
ನ್ಯಾಚುರಾಲಿಟಿ ಬೇಕು ಅನ್ನೋದಕ್ಕೆ ನಮ್ಮಲ್ಲಿ ತುಂಬಾ ಕಡಿಮೆ.
ಈ ಗ್ಯಾಪ್ ಅಲ್ಲಿ ಒಂದು ಕಾಮಿಡಿ ತೋರಿಸ್ತಾ ನಿಮ್ಗೆ ಒಂದು ಕಾಮಿಡಿ.
ತೋರ್ಸಿ.
ಜಾಲಿ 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 ಜಾಲಿ.
ಜಾಲಿ ಜಾಲಿ ಜಾಲಿ.
ಎಲ್ಲ ಜಾಲಿ. ಇಡೀ ಬ್ಯಾಂಗ್ಳೂರಲ್ಲಿ, ಕರ್ನಾಟಕದಲ್ಲಿರೋ ಎಲ್ಲಾ ಜಾಗಗಳು ಎಲ್ಲರೂ ಜಾಲಿ.
ಹೆಸರು
ಫುಲ್ ಎಲ್ಲ ಜಾಲಿ.
ಎಲ್ಲ ಕರ್ನಾಟಕದಲ್ಲಿರೋ ಎಲ್ಲ ಸಿನಿಮಾ ಚಿತ್ರಮಂದಿರದಲ್ಲಿರೋ ಎಲ್ಲಾ ವೀಕ್ಷಕರು ಜಾಲಿ, ಎಲ್ಲರೂ ಜಾಲಿಯಾಗಿದ್ದಾರೆ. ಎಲ್ಲ
ಏನ್ ಬರ್ತಾ ಇದೆ?
ಮೇಡಮ್, ನಾವು ಒಂದು ಇದರಲ್ಲಿ ಹೇಳಿದೆ, ವಿಜಯ್ ಸಾರು ಎಲ್ಲ ಪ್ರತಿದಿನ ಚೇಂಜ್ ಮಾಡಿ ಎಲ್ಲಾ ವೀಕ್ಷಕರು ಚಿತ್ರಮಂದಿರ ಕಳಿಸ್ತಾರಂತ ಅದನ್ನ ಪ್ರೂವ್ ಮಾಡಿದ್ರು. ಇವತ್ತು ನೋಡಿ, ಎಲ್ಲಾ ಥಿಯೇಟರ್ ಫುಲ್ ಆಗಿದೆ. ನಮ್ಮ ಊರಲ್ಲಿ ಫುಲ್ ಆಗೋದು ತುಂಬಾ ಅಂದ್ರೆ ತುಂಬಾ ದೊಡ್ಡ. ಯಾವ ಪಿಕ್ಚರ್ ಸರಿ, ತಮಿಳ್ ಪಿಕ್ಚರ್ ಯಾವುದೇ ಸರಿ, ಇವತ್ತು ರಿಲೀಸ್ ಆಗಿದ್ದರಿಂದ ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ಎಲ್ಲ ಇವಾಗ ಬೋರ್ ಆಗಿದೆ.
ಈಗ ಬರಾಕದ
ಯಾಕಂದ್ರೆ ನಮ್ ಥಿಯೇಟರ್ ತುಂಬಾ ಸ್ವಲ್ಪ ಯಾವಾಗಲೂ ಇವಾಗ ಸರಿಂದ 3 ದಿನ ಫುಲ್ಲು.
ಅದನ್ನ ಇವ ಅಲ್ಲ, ಈಗ ಬರ್ಕೊಂಡು ಇದು ನೋಡ್ಬೇಕು.
ಆದ್ರಿಂದ ನಮ್ ಥಿಯೇಟರ್ ಕೂಡ ಎಲ್ಲ ಜಾಲಿ, ಹೊರಗಡೆ ಬರೋದೆಲ್ಲ ಜಾಲಿ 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 ಅಂತಾನೆ ಬರ್ತಾರೆ.
ನೀವು ಜಾಲಿ.
ನಾವು ಜಾಲಿ, ನೀವು ಜಾಲಿ, ಎಲ್ಲ ಜಾಲಿ.
ಎಲ್ಲ ಜಾಲಿ. ಕಾಮನ್ ಮ್ಯಾನ್ ಕರ್ಕೊಂಡ್ ಬಂದ್ಬಿಟ್ಟು ಆರ್ಟಿಸ್ಟ್ ಮಾಡಿದಿರಲ್ಲ ತುಂಬಾ ಜನನ್ನ, ಚಾಲೆಂಜಿಂಗ್ ಅನಿಸ್ತಾ ನಿಮ್ಗೆ? ಹೆಂಗೆ ನ್ಯಾಚುರಲಿಟಿ ಬರ್ಲಿ ಅಂತ ನೀವು ಚಾಲೆಂಜ್ ತಗೊಂಡ್ರೆ ಹೆಂಗೆ ಅಂತ?
ತುಂಬಾ ಕಷ್ಟ ತಗೊಂಡಾಗ ತಗೊಂಡ್ರೆ ತಲೆಗಂತೂ ಬಿಡಲ್ಲ ನಾನು.
ತುಂಬಾ ಜನ ಏನ್ ಕೇಳ್ತಿದ್ದಾರೆ ಅಂತಂದ್ರೆ ಬೇರೆ ಲ್ಯಾಂಗ್ವೇಜ್ ಅಲ್ಲೂ ಸಿನಿಮಾ ರಿಲೀಸ್ ಮಾಡಿ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಏನಾದ್ರು ಪ್ಲಾನ್ ಇದೆಯಾ ಸರ್ ಹಿಂಗೆ ಡಬ್ಬಿಂಗ್ಸ್ ಏನು?
ನೋಡೋಣ, ದೇವ್ರ ದಯೆ, ಬೇರೆ ಬೇರೆ ಸ್ಟೇಟ್ ಅಲ್ಲಿ ಕನ್ನಡದಲ್ಲಿ ರಿಲೀಸ್ ಮಾಡಿದೀವಿ. ಆದ್ರೆ ಖಂಡಿತವಾಗ್ಲೂ ಮಾಡ್ತೀವಿ ಇದನ್ನ.
ನೆಕ್ಸ್ಟ್ ಏನ್ ಪ್ಲಾನ್ ಇದೆ ಸರ್? ಈಗ ಸಕ್ಸಸ್ ಆಗಿದೆ, ಎಲ್ಲ ಥಿಯೇಟರ್ ವಿಸಿಟ್ ಮಾಡ್ತಿದ್ದೀರಾ. ಬೇರೆ ಎಲ್ಲರೂ ಕೇಳ್ತಿರೋದು ಜಿಲ್ಲೆಗಳಿಗೆ ಬನ್ನಿ, ಜಿಲ್ಲೆಗಳಲ್ಲಿ ಸಿನಿಮಾ ತುಂಬಾ ಚೆನ್ನಾಗ್ ಆಗ್ತಿದೆ ಅಂದ್ರೆ ಉತ್ತರ ಕರ್ನಾಟಕ ಆ ಕಡೆ ಎಲ್ಲಾನು.
100% ಎಲ್ಲಾ ಕಡೆ ಹೋಗ್ತೀನಿ. ನನಗೆ ಎಲ್ಲ ಕಾಲೇಜ್ ಮಕ್ಕಳು ಹೋಗಿ ಸಿನಿಮಾ ನೋಡ್ಬೇಕು ನಾಳೆಯಿಂದ ಅಂತ ಆಸೆ. ಎಲ್ಲ ಕಾಲೇಜಿಂದ ಹೋಗಿ ಸಿನಿಮಾ ನೋಡಿ ನನ್ನ Instagramಗೆ ಅವ್ರ ಫೇಸ್ಬುಕ್ ಅಲ್ಲಿ ಡೈರೆಕ್ಟ್ ಒಂದು ಕಮೆಂಟ್ ಹಾಕ್ಲಿ. ಅವರು ಅವ್ರಿಗೋಸ್ಕರ ಮಾಡಿರೋದು, ಅವ್ರು ಒಳ್ಳೇದಾಗ್ಲಿ ಅಂತ, ಅವ್ರಿಗೆ ಗೊತ್ತಾಗ್ಲಿ ಅಂತ ಮಾಡಿರೋದು. ದಯಮಾಡಿ ಎಲ್ಲಾ ಜಿಲ್ಲೆಗಳ ಕಾಲೇಜ್ ಹುಡುಗರು ಮತ್ತೆ ಯುವಕ ಯುವತಿಯರು ಯಾರಿದ್ದೀರಾ, ಎಲ್ಲ ಮಿನಿಮಮ್ 100 ಜನ ಹೋಗಿ ಥಿಯೇಟರ್ ನೋಡಿ ನೋಡಿ. ಯಾವ್ದೋ ಒಂದು ಡ್ರಗ್ ಇದೆ, ಡ್ರಗ್ ಬರಕ್ ಬಿಡಬೇಡಿ. ಅದನ್ನ ತಿರ್ಗಾ ಮಾತಾಡ್ತೀನಿ ನಿಮ್ಮ ಹತ್ರ ಎಲ್ಲ ಹೆಂಗಿರುತ್ತೆ ಅಂತ.
ಸರ್, ಎರಡು ವಿಚಾರ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸಿದ್ದು. ಒಂದು, ಬಿಫೋರ್ ಭೀಮ್ ಅಂದ್ರೆ ಭೀಮಾ ರಿಲೀಸ್ಗೂ ಮುಂಚೆ ಎಲ್ಲರೂ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಪ್ರಮೋಟ್, ಅಂದ್ರೆ ಒಂದು ಬಸ್ ಇದೆ ಇಂಡಸ್ಟ್ರಿಲಿ. ಆದ್ರೆ ನೀವು ಅದನ್ನ ಮರೆತು ನಾನು ಪ್ಯಾನ್ ಕರ್ನಾಟಕ ಸಿನಿಮಾ ಮಾಡಿದೀನಿ, ಎಲ್ಲರೂ ಸಿನಿಮಾ ನೋಡಿ ಅನ್ನೋದು ಒಂದು, ಅದು ತುಂಬಾ ಒಳ್ಳೆ ಇದು. ಯಾಕಂದ್ರೆ ನೀವು ಸಿನಿಮಾ ಪ್ಯಾನ್ ಇಂಡಿಯಾ ಆಗ್ಬೇಕು, ಸಿನಿಮಾ ಮಾಡೋದು ನಮ್ ಜವಾಬ್ದಾರಿ, ಆಮೇಲೆ ಅದು ಪ್ಯಾನ್ ಇಂಡಿಯಾ ಆಗುತ್ತೋ ಪ್ಯಾನ್ ವರ್ಲ್ಡ್ ಆಗುತ್ತೋ ಅದು ನೆಕ್ಸ್ಟ್ ಆಯ್ತಾ? ಆ ಕಾನ್ಸೆಪ್ಟ್ ನಿಮಗೆ ಯಾವಾಗ ಹೆಂಗೆ ತಲೆಗೊಳ್ದಿದ್ದು?
ನಾವು ಟೀಮ್ ಎಲ್ಲ ಹೊರಗಡೆ ಹೋಗಿದ್ವಿ ದೇವಸ್ಥಾನಕ್ಕೆ, ಟೆಂಪಲ್ ರನ್. ಅವಾಗ ನಾನು, ಪುನೀತ, ಮಹೇಶ, ನಮ್ಮ POP Shivu, ಆಮೇಲೆ ಎಲ್ಲರಿಗೂ ಹರ್ಷಿತ್ ಎಲ್ಲ ಸೇರ್ಕೊಂಡು ನಮ್ಮ ಅಲ್ಲೂರಿಗೂ ಎಲ್ಲ ಸೇರ್ಕೊಂಡು ಏನೋ ಮಾಡ್ಬೇಕಲ್ಲ, ಏನೋ ಮಾಡ್ಬೇಕಲ್ಲ, ಪ್ಯಾನ್ ಕರ್ನಾಟಕ ಮಾಡೋದು, ಪ್ಯಾನ್ ಇಂಡಿಯಾ ಅಲ್ಲ ಅಂತ ಇಮಿಡಿಯೇಟ್ ಆಗಿ ಅಲ್ಲೇ ಅಲ್ಲೇ ಡಿಸೈಡ್ ಮಾಡ್ಕೊಂಡು ಟಕ್ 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 ಫೋನ್ ಹಿಡ್ಕೊಂಡು, ಏ ನಮ್ಮ ಪ್ಯಾನ್ ಕರ್ನಾಟಕ ಪ್ಯಾನ್ ಇಂಡಿಯಾ ಅಲ್ಲ.
ಸಿನಿಮಾ ಕ್ಲೈಮ್ಯಾಕ್ಸ್ ಅಲ್ಲಿ ಸಲಗ 2 ಅನೌನ್ಸ್ ಮಾಡಿದೀರಾ. ಮೋಸ್ಟ್ಲಿ ಕನ್ನಡ ಇಂಡಸ್ಟ್ರಿಲಿ ಇದು ಫಸ್ಟ್ ಟೈಮ್ ಅನ್ಸುತ್ತೆ. ಅಂದ್ರೆ ಒಂದು ಸಿನಿಮಾ ಕ್ಲೈಮ್ಯಾಕ್ಸ್ ಅಲ್ಲಿ ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡಿರುವಂತದ್ದು, ಲಿಂಕ್ ಕೊಟ್ಕೊಂಡು ಅನೌನ್ಸ್ ಮಾಡಿರೋದು, ಅದು ಹೆಂಗೆ ನಿಮಗೆ ಪ್ಲಾನ್ ಉಳಿದಿದ್ದು ಅಂತ. ಈ ತರದೊಂದು ಅಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡ್ತಿರೋ ಕ್ಲೈಮ್ಯಾಕ್ಸ್ ಬೇರೆ, ಅಂದ್ರೆ ಜನ ಎಕ್ಸ್ಪೆಕ್ಟ್ ಮಾಡೋದೇ ಬೇರೆ, ಆದ್ರೆ ನೀವು ಕೊಟ್ಟಿದ್ದ ಟ್ವಿಸ್ಟೇ ಬೇರೆ ಇತ್ತು.
ಅಂದ್ರೆ ಅದೇ ಒಂದು ಸ್ಟೈಲ್ ಆಫ್ ಮೇಕಿಂಗ್ ಸಿನಿಮಾ.
ಹಾಗಾದ್ರೆ ನಾವೀಗ ನೆಕ್ಸ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸಲಗ 2 ಭೀಮಾನು ಇರ್ತಾನೆ, ಸಲಗನು ಇರ್ತಾನೆ ಅಂತ.
ಹೇಳಂಗಿಲ್ಲ.
ಓಕೆ ಸರ್, ಫೈನಲಿ ಆಗಿ ಸಿನಿಮಾ ತುಂಬಾ ಚೆನ್ನಾಗ್ ಆಗ್ತಿದೆ. ಬರೀ ಥಿಯೇಟರ್ ಓನರ್ಸ್ಗೆ, ಪ್ರೇಕ್ಷಕರಿಗೆ ಮಜಾ ಕೊಡೋದಷ್ಟೇ ಅಲ್ಲ, ಇಂಡಸ್ಟ್ರಿ ಮಾತಾಡ್ತಿದೆ, ಭೀಮಾ ಸಿನಿಮಾ ಚೆನ್ನಾಗಾಗಿದೆ, ಭೀಮಾ ಸಿನಿಮಾದಿಂದ ಜನ ಥಿಯೇಟರ್ ಬರ್ತಿದ್ದಾರೆ ಅಂತ. ನಮಗೂ ಎಲ್ಲ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಿದ್ರು, ಸಿನಿಮಾ ಹೆಂಗಾಗ್ತಿದೆ, ಸಿನಿಮಾ ಹೆಂಗಾಗ್ತಿದೆ, ಸಿನಿಮಾ ಚೆನ್ನಾಗಾಗ್ತಿದೆ ಅಲ್ವಾ ಅಂತ. ಒಂಥರ ನಮ್ಗೆ ಖುಷಿ ಆಗುತ್ತೆ, ಯಾಕಂದ್ರೆ ಕನ್ನಡ ಸಿನಿಮಾ ಗೆಲ್ಬೇಕು, ಕನ್ನಡ ಸಿನಿಮಾ ಗೆಲ್ದ್ರೆ ಇಂಡಸ್ಟ್ರಿ ಪೂರ್ತಿ ಒಂದ್ ಕಳೆ ಬರುತ್ತೆ, ಲಕ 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 ಅನ್ನೋ ತರದಲ್ಲಿ ಕಳೆ ಬರುತ್ತೆ. ಹಾಗಾಗಿ ನಿಮಗೆ ಹೆಂಗ್ ಅನಿಸ್ತಿದೆ ಅಂತ?
ತುಂಬಾ ಖುಷಿಯಾಗಿದ್ದೀನಿ. ನಮ್ಮ ತಾಯಿ ಬಯಸಿದ್ದೇನೆ. ಯಾವಾಗಲೂ ಸಿನಿಮಾದಲ್ಲಿ ಅಮ್ಮ, ನಾವು ನನ್ನ ಅಭಿಮಾನಿಗಳ ಕಣ್ಣಲ್ಲಿ ನೀರು ಕಾಣುವೆ ಅಂದ್ರೆ ನಮ್ಮ ತಾಯಿಯ ಬೆರಳಿಗೆ ಇಟ್ಕೊಂಡು ನೋಡ್ತಾ ಇದ್ದಾರೆ ನನ್ನ ಕಣ್ಣಲ್ಲಿ. ನನಗೆ ಇಷ್ಟೇ ಸಾಕು. ನಮ್ಮ ಅಭಿಮಾನಿಗಳು ಈ ಜನ ಅವ್ರ ಪಾದಕ್ಕೆ ನಮಸ್ಕಾರ.
ಓಕೆ, ಫೈನಲಿ ಆಗಿ ಜೊತೆಲೆ ಬೈಲಕ್ ನೋಡ್ಬಿಡೋಣ.
ಮಾಸ್ತಿ ಮಾಸ್ತಿ.
ಮಾಸ್ತಿ ಸರ್ ಅಲ್ಲೇ.
ಎಲ್ರಿಗೂ ನಮಸ್ತೆ.
ಸರ್, ಇಬ್ರು ಕಾಂಬಿನೇಷನ್.
ಯಾವಾಗ ಹೇಳ್ತಿದ್ವಿ, ಇಂಡಸ್ಟ್ರಿ ಕಷ್ಟದಲ್ಲಿದ್ದಾಗೆಲ್ಲ ನಾನು ಟ್ರೈಲರ್ ರಿಲೀಸ್ ಅಲ್ಲಿ ಹೇಳಿದ್ದೆ, ಗೊತ್ತೋ ಗೊತ್ತಿಲ್ಲ ನಿಮ್ ಮೇಲೆ ಜವಾಬ್ದಾರಿ ಬರುತ್ತೆ ಅಂತ. ಅದು ಒಪ್ಕೊಳ್ಳಿಲ್ಲ, ಏ ಇಲ್ಲ ಇಲ್ಲ ಅಂತ. But thank you for all your support, especially ನೀವು ಮೀಡಿಯಾದವರು ಮತ್ತೆ ಜನ. ಇಂಥ ಪರಿಸ್ಥಿತಿಲಿ ಒಂದ್ ಒಳ್ಳೆ ಕನ್ನಡ ಸಿನಿಮಾನ, ವಿಜಯ್ ಹೇಳ್ದಂಗೆ ಪಕ್ಕಾ ಪ್ಯಾನ್ ಕರ್ನಾಟಕ, ಕನ್ನಡಿಗರ ಸಿನಿಮಾ, ಕನ್ನಡಿಗರ ಗೆಲುವು.
ಬರೀ ಕನ್ನಡಿಗರಿಗಾಗಿ ಮಾಡಿದಂತ ಪ್ಯಾನ್ ಕರ್ನಾಟಕ ಸಿನಿಮಾನ ಕನ್ನಡಿಗರೆಲ್ಲರೂ ಅಪ್ಪಿ ಒಪ್ಪಿಸ್ಕೊಂಡಿದ್ದಾರೆ.
Thank you.
ಎಲ್ರು ಖುಷಿ ಖುಷಿಯಾಗಿದ್ದಾರೆ. ನಿಮಗೆ ಡೈಲಾಗ್ಸ್ಗೆ ಮತ್ತೆ ಮತ್ತೆ ಅಪ್ರಿಸಿಯೇಷನ್ ಬರ್ತಾ ಇದೆಯಾ?
ವಿಜಯ್ ಕುಮಾರ್ ಹೇಳೋದಕ್ಕೆ ಟೀಮ್ ನಾವು ಕೆಲಸ ಮಾಡಿ ಸಲಗಾಗೆ ಇದೆ ಪ್ರೀತಿ ಆಶೀರ್ವಾದ ಸಿಕ್ಕಿತ್ತು. ಸೊ ಈಗ ಅದಕ್ಕೂ ದುಪ್ಪಟ್ಟು ಸಿಕ್ಕಿದೆ. ಮತ್ತೆ ಇಂಥ ಪರಿಸ್ಥಿತಿ
ಅದು 100% ನಿಜ. ಯಾಕಂದ್ರೆ ನೀವ್ ಬರ್ದಿದ್ ಡೈಲಾಗ್ಸ್ ನ ಅದನ್ನ ನಿಮಗ್ ಬೇಕಾದಂಗೆ ಪ್ರೆಸೆಂಟ್ ಮಾಡೋ ಹೀರೋ ಅಥವಾ ಆರ್ಟಿಸ್ಟ್ ಸಿಕ್ಕಿದ್ರೇನೆ ಅದು ವರ್ಕ್ ಆಗೋದು ಅಂತ ಅನ್ಸುತ್ತೆ.
ಮತ್ತೆ ಚಾಲೆಂಜ್ ಇಲ್ಲಿತ್ತು, ನಾನ್ ಆರ್ಟಿಸ್ಟ್ಗಳನ್ನ ಕರೆಸಿ, ಯಾಕಂದ್ರೆ ಟೈಮ್ ಹೋಗ್ತಾ ಇರುತ್ತೆ, ಪ್ರೊಡ್ಯೂಸರ್ ನಿಂತಿರ್ತಾರೆ, ಡೈರೆಕ್ಟರ್ ಮಾತ್ರ ಗೊತ್ತು ಆ ಕಷ್ಟ. ಮತ್ತೆ ಅವ್ರ ಮಕ್ಕಳ ತರ ಜೋರಾಗಿ ಮಾತಾಡಿದ್ರೆ ಕೋಪ ಮಾಡ್ಕೊಂಡ್ಬಿಡ್ತಾರೆ, ಮುಚ್ಕೊಂಡ್ಬಿಡ್ತಾರೆ. ಅವ್ರನ್ನ ಫೀಲ್ ಮಾಡಿಸಿ ಆ ಕ್ಯಾರೆಕ್ಟರ್ ತುಂಬಬೇಕು, ಡಬಲ್ ಡಬಲ್ ಕೆಲಸ. ಸೊ ಇವತ್ತು ಏನ್ ತೆರೆ ಮೇಲೆ ನೋಡ್ತಿದ್ದಾರೆ ಎಲ್ಲ director, team effort.
Okay, all the best, congratulation. Last ಒಂದೇ ಸಲ ಒಟ್ಟಿಗೆ ಫೈಟ್.
ವೈಂಡ್ ಅಪ್ ಮಾಡ್ಬಿಡೋಣ.
ಲಾಸ್ಟ್ ಅಲ್ಲಿ ಎಲ್ಲ ಮಾಧ್ಯಮದವ್ರಿಗೆ, ಎಲ್ಲ ನನ್ನ ಸಹಾಯ ಮಾಡಿದಂತ ಪತ್ರಕರ್ತರಿಗೆ, ಯೂಟ್ಯೂಬರ್ಸ್ಗೆ ಮತ್ತೆ ಎಲ್ಲ ಟೀಮ್ಗೆ, ಇನ್ಕ್ಲೂಡಿಂಗ್ ಪವಿತ್ರ ನನ್ನ ಫ್ಯಾಮಿಲಿ ಫ್ರೆಂಡ್. ಸೊ ಹಾಗಾಗಿ ನಾವು ಯಾವಾಗಲೂ ಒಟ್ಟಿಗೆ ಇರ್ತೀವಿ. ನಿಮ್ಮೆಲ್ಲರ ಪ್ರೀತಿ ನಾನು ಕೇಳೋದು.
ಓಕೆ, ಬಾಯ್ ಬಾಯ್. ಎಲ್ಲರೂ ಹೋಗಿ ನಿಮ್ಮ ಸಿನಿಮಾ ನೋಡಿ. ಮಿಸ್ ಮಾಡ್ಕೊಂಡಿದ್ರೆ ಇದೇನ್ ಒಂದೇ ಸಲ ನೋಡೋ ಸಿನಿಮಾ ಅಲ್ಲ, ಬ್ಯಾಕ್ ಟು ಬ್ಯಾಕ್ ನೋಡ್ಬೋದು, ಅಷ್ಟು ಎಂಜಾಯ್ ಮಾಡ್ಬೋದು. ಹಂಗಾಗಿ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ.
ವರ್ಷದಿಂದ
ಇದೇನ್ ಒಂದೇ ಸಲ ನೋಡೋ ಸಿನಿಮಾ ಅಲ್ಲ, ಬ್ಯಾಕ್ ಟು ಬ್ಯಾಕ್ ನೋಡ್ಬೋದು.